ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾಗಿರುವಂತಹ ಹುಣ್ಣಿಮೆ ಹಾಗೂ ಹನುಮ ಜಯಂತಿ ಇರುವುದರಿಂದ ರಾಮಭಕ್ತ ಅಂಜನಿ ಪುತ್ರ ರುದ್ರಶಿವನ ಮಹಾ ಅಂಶ ಧೈರ್ಯವಂತ ಆಂಜನೇಯ ಸ್ವಾಮಿ ಜನಿಸಿದ ದಿನ ಹನುಮ ಜಯಂತಿಯ ದಿನ. ಹೀಗೆ ಪೂಜೆ ಮಂತ್ರ ಜಪಗಳನ್ನು ಮಾಡಿದರೆ ಅದೃಷ್ಟ ಸದಾ ನಿಮ್ಮ ಜೊತೆ ಇರುತ್ತದೆ. ಈ ದಿನ ಸ್ನಾನದ ನೀರಿಗೆ ಯಾವ ವಸ್ತು ಬೆರೆಸಬೇಕು, ಹನುಮಂತನಿಗೆ ಯಾವ ವಸ್ತು ಅರ್ಪಿಸಿದರೆ ಧನಲಾಭ, ಐಶ್ವರ್ಯ, ನೆಮ್ಮದಿ ಲಭಿಸುತ್ತದೆ ಎಂದು ತಿಳಿದುಕೊಳ್ಳೋಣ. ಚೈತ್ರ ಪೌರ್ಣಿಮೆಯ ದಿನ ಸಾಕ್ಷಾತ್ ಹನುಮಂತನು ಜನಿಸಿದ ದಿನವೆಂದು ನಂಬಲಾಗುತ್ತದೆ. ಈ ದಿನ ಆಂಜನೇಯ ಸ್ವಾಮಿಯನ್ನ ಪೂಜೆ ಮಾಡುವುದರಿಂದ ಜೀವನದಲ್ಲಿ ಭಯ ಭೀತಿಗಳು ದೂರವಾಗುತ್ತದೆ. ಪ್ರತಿ ಕೆಲಸದಲ್ಲೂ ಯಶಸ್ಸು, ಶತ್ರುಜಯ, ಲೋಕಜಯ ಉಂಟಾಗಿ ನೆಮ್ಮದಿ ಜೀವನವನ್ನು ಕಾಣಬಹುದಾಗಿದೆ. ಹನುಮ ಜಯಂತಿ ಹಾಗೂ ಚೈತ್ರ ಹುಣ್ಣಿಮೆಯು ಏಪ್ರಿಲ್ ಹನ್ನೆರಡು ಶನಿವಾರದಂದು ಇಂದು ಬಂದಿರುವುದರಿಂದ ಈ ದಿನ ಮೊದಲನೆಯದಾಗಿ ಸ್ನಾನದ ನೀರಿಗೆ ಒಂದೆರಡು ತುಳಸಿ ದಳಗಳನ್ನು ಹಾಗೂ ಚಿಟಕೆಯಷ್ಟು ಕೇಸರಿಯನ್ನು ಬೆರೆಸಿ ಸ್ನಾನವನ್ನು ಮಾಡಿದರೆ ತುಂಬ ಒಳ್ಳೆಯದು. ಈ ದಿನ ಹಳದಿ, ಕೆಂಪು, ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ರಾಮಭಕ್ತ ಹನುಮನ ಪೂಜೆ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಆಂಜನೇಯ ಸ್ವಾಮಿ ಫೋಟೋ ಇದ್ದೇ ಇರುತ್ತದೆ. ದೇವರ ಕೋಣೆಯಲ್ಲಿ ಹನುಮಂತನ ಫೋಟೋ ವಿಗ್ರಹ ಏರ್ಪಾಡು ಮಾಡಿಕೊಂಡು ತುಳಸಿ, ಪಾರಿಜಾತ, ಸೇವಂತಿ, ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಿಕೊಳ್ಳಬೇಕು. ತುಪ್ಪದ ದೀಪಗಳನ್ನು ಹಚ್ಚಿ ಇಡಬೇಕು. ಹನುಮಂತನಿಗೆ ಪ್ರಿಯವಾದಂತಹ ಬಾಳೆಹಣ್ಣು, ಲಡ್ಡು, ಮಜ್ಜಿಗೆ, ಪಾನಕ, ಕೋಸಂಬರಿ, ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ಇರಿಸಬೇಕಾಗುತ್ತದೆ. ಮನೆಯಲ್ಲಿ ಆಂಜನೇಯ ಸ್ವಾಮಿಗೆ ಭಕ್ತಿಯಿಂದ ವೀಳ್ಯದೆಲೆ ಮಾಲೆಯನ್ನು ತಯಾರಿಸಿ ಮನೆಗೆ ಸಮೀಪವಿರುವ ಆಂಜನೇಯನ ಗುಡಿಗೆ ಕೊಡಿ. ಕೆಲವು ಕಡೆ ಉದ್ದಿನ ಹೊಡೆಯನ ಹಾರವನ್ನು ಕೂಡ ಹನುಮಂತನ ಪ್ರೀತಿಗಾಗಿ ಅರ್ಪಿಸುತ್ತಾರೆ. ಹೀಗೆ ಮಾಡುವುದರಿಂದ ವ್ಯಾಪಾರ ಅಭಿವೃದ್ಧಿ, ಮಾನಸಿಕ ನೆಮ್ಮದಿ, ಶತ್ರು ಬಾಧೆಗಳಿಂದ ಮುಕ್ತಿ, ಉತ್ತಮ ಆರೋಗ್ಯ, ಹಣಕಾಸಿನ ಲಾಭ ಉಂಟಾಗುತ್ತದೆ. ಬೆಲ್ಲ ಹಾಗೂ ಕಡಲೆಯನ್ನು ಆಂಜನೇಯ ಸ್ವಾಮಿಯ ಮುಂದಿಟ್ಟು ಪೂಜಿಸಿ. ಮನೆಯ ಅಕ್ಕಪಕ್ಕ ಅಥವಾ ದೇವಾಲಯದಲ್ಲಿ ಭಕ್ತರಿಗೆ ಹಂಚಿದರೂ ಕೂಡ ತುಂಬ ಒಳ್ಳೆಯದು. ಈ ದಿನ ಹನುಮ ಹೇಳುವಂತಹ ಈ ದಿನ ಹನುಮನ ಹೆಸರು ಹೇಳುತ್ತಾ ಮೂಕ ಪ್ರಾಣಿಗಳಿಗೆ ಸೇವೆ, ರೋಗಿಗಳ ಸೇವೆ, ವೃದ್ಧರ ಸೇವೆ ಮಾಡುವುದರೆ ಸಾಕ್ಷಾತ್ ಆಂಜನೇಯ ಸ್ವಾಮಿಯು ನಿಮಗೆ ಒಲಿದು ನೀವು ಕೇಳಿದ ಕೋರಿಕೆಯನ್ನು ನೆರವೇರಿಸುತ್ತಾನೆ. ಎಷ್ಟೋ ಜನರಿಗೆ ದಾರಿದ್ರ್ಯ ದೋಷಗಳು ವರ್ಷಾನುಗಟ್ಟಲೆ ಇರುತ್ತದೆ. ಅಂಥವರು ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಏಳಿಗೆ ಆಗುವುದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತಲೇ ಇರುತ್ತದೆ. ಅಂಥವರು ಈ ಹನುಮ ಜಯಂತಿಯ ದಿನದಂದು ಹನುಮಾನ್ ಚಾಲೀಸವನ್ನು ಪಾರಾಯಣ ಮಾಡಲು ಆರಂಭಿಸಿದರೆ ಶೀಘ್ರವಾಗಿ ದಾರಿದ್ರ್ಯ ಮುಕ್ತರಾಗುತ್ತಾರೆ, ಅದೃಷ್ಟವಂತರಾಗುತ್ತಾರೆ. ಶ್ರೀರಾಮ ಎಂದೊಡನೆ ಹನುಮನು ಅಲ್ಲಿಗೆ ಬರುತ್ತಾನೆ. ಹನುಮನ ಪೂಜೆಯು ರಾಮನ ಪೂಜೆ ಇಲ್ಲದೆ ಪೂರ್ಣವಾಗುವುದಿಲ್ಲ. ಈ ದಿನ ಹನುಮನ ಪ್ರೀತಿ ಬಲ ಸಿಗಲು ಮರೆಯದೆ ನಿಮ್ಮ ಊರಿನಲ್ಲಿರುವ ರಾಮನ ದೇವಾಲಯ ಅಥವಾ ರಾಮ ಮಂದಿರಕ್ಕೆ ತೆರಳಿ ರಾಮನ ದರ್ಶನ ಪಡೆದು ಬರುವ ಭಕ್ತರಿಗೆ ಶುದ್ಧ ಜಲ, ಶಕ್ತಿಗೆ ಅನುಸಾರ ಪ್ರಸಾದವನ್ನು ಹಂಚಬೇಕು. ಕೆಲಸಗಳು ಅರ್ಧಕ್ಕೆ ನಿಂತಿದ್ದರೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿಗೆ ತುಳಸಿ ಮಾಲೆಯನ್ನು ಶ್ರೀರಾಮ ಎಂದು ಹೇಳುತ್ತಾ ಅರ್ಪಿಸಿ. ಇದರಿಂದ ಕೆಲಸಗಳು ಬೇಗನೆ ಪೂರ್ಣಗೊಳ್ಳುತ್ತದೆ, ಮನಸ್ಸಿನ ಕೋರಿಕೆಗಳು ನೆರವೇರುತ್ತದೆ.
ಒಂದು ವೀಳ್ಯದೆಲೆಯ ಮೇಲೆ ಕೇಸರಿ ಅಥವಾ ಸಿಂಧೂರವನ್ನು ಹಾಕುತ್ತಾ ಓಂ ಹನುಮತೆ ನಮಃ ಎಂದು ನೂರ ಎಂಟು ಬಾರಿ ಹೇಳಿ ಪೂಜೆಯ ಬಳಿಕ ಆ ಕೇಸರಿಯನ್ನು ಎಳ್ಳೆಣ್ಣೆಗೆ ಬೆರೆಸಿ ಹಣೆಗೆ ತಿಲಕವಾಗಿ ನಿತ್ಯವೂ ಇಡುತ್ತಾ ಬನ್ನಿ. ಹೆಚ್ಚು ಕೇಸರಿಯನ್ನು ಪೂಜೆ ಮಾಡಿದ ಕೇಸರಿಯ ಜೊತೆಗೆ ಬೆರೆಸಿಕೊಂಡು ವರ್ಷ ಪೂರ್ತಿ ಹಣೆಗೆ ಇಡಲು ಸಹಾಯವಾಗುತ್ತದೆ. ಇದರಿಂದ ಕಾರ್ಯಸಿದ್ಧಿ, ಧನವಶ, ಜನವಶ ಉಂಟಾಗಿ ಸರ್ವರಂಗದಲ್ಲೂ ನೀವು ಯಶಸ್ಸನ್ನು ಕಾಣಬಹುದು. ಈ ಚೈತ್ರ ಹುಣ್ಣಿಮೆ ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿ ಗುಡಿಗೆ ತೆರಳಿ ಹನುಮನಿಗೆ ಐದು ಪ್ರದಕ್ಷಿಣೆ ಮಾಡಿ ಹತ್ತು ನಿಮಿಷ ಆಂಜನೇಯ ಸ್ವಾಮಿಯನ್ನು ನೋಡಿ ಧ್ಯಾನ ಮಾಡಿ. ಮಾನಸಿಕ ನೆಮ್ಮದಿ ಹಾಗೂ ಮನೋಬಲ ಇದರಿಂದ ವೃದ್ಧಿಯಾಗುತ್ತದೆ. ಕಷ್ಟಗಳೆಲ್ಲ ಕಳೆದು ಹುಣ್ಣಿಮೆಯ ನಂತರ ಬರುವ ದಿನಗಳಂದು ಅದೃಷ್ಟ ಕಾಣಲು ಹನುಮನ ಕೃಪೆ ಸದಾ ನಿಮ್ಮೊಂದಿಗಿರಲು ಈ ದಿನ ಮರೆಯದೆ ಆಂಜನೇಯ ಸ್ವಾಮಿಯ ದೇವಾಲಯದ ಹೊರಗೆ ಹೊರಭಾಗದಲ್ಲಿ ಒಂದು ತೆಂಗಿನಕಾಯಿ ತೆಗೆದುಕೊಂಡು ಈಡುಗಾಯಿ ಹೊಡೆದು ಬನ್ನಿ. ಇದರಿಂದ ನರದೃಷ್ಟಿ, ದೃಷ್ಟಿದೋಷಗಳು ಕೂಡ ದೂರವಾಗುತ್ತದೆ. ಆಂಜನೇಯನ ಗುಡಿಗೆ ಹನುಮ ಜಯಂತಿಯ ದಿನ ನಿಮ್ಮ ಕೈಯಿಂದ ಎಳ್ಳೆಣ್ಣೆಯನ್ನು ನೀಡಿದರೆ ತುಂಬ ಒಳ್ಳೆಯದು. ಇದರಿಂದ ದಾರಿದ್ರ್ಯ ಕಳೆದು ಅದೃಷ್ಟ ನಿಮ್ಮದಾಗುತ್ತದೆ. ಸಂಭ್ರಮ ಸಡಗರದಿಂದ ಹನುಮ ಜಯಂತಿಯ ದಿನದಂದು ಮರೆಯದೆ ಆಚರಿಸಿ. ರಾಮನ ಆಜ್ಞೆಯಂತೆ ಆಂಜನೇಯ ಸ್ವಾಮಿಯು ಈ ಭೂಲೋಕದಲ್ಲಿ ಭಕ್ತರ ಸೇವೆಗೆಂದು ಸದಾಕಾಲ ನಿಂತಿದ್ದಾನೆ. ಆತನ ಪ್ರೀತಿಯನ್ನು ಪಡೆಯಲು ಹಣ, ಆಸ್ತಿ, ಆಡಂಬರದ ಭಕ್ತಿ ಬೇಡ. ಕೇವಲ ಶುದ್ಧ ಮನಸ್ಸಿನ ಪ್ರೀತಿ ಹಾಗೂ ಭಕ್ತಿ ಅಷ್ಟೇ ಅವನಿಗೆ ಅರ್ಪಿಸಿ. ಸನಾತನ ಧರ್ಮವು ಪ್ರತಿದಿನವೂ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಈ ಒಂದು ಶನಿವಾರ ಹನುಮಂತನಿಗೆ ಪ್ರಿಯವಾದ ವಾರ. ಈ ದಿನ ಹನುಮಂತನನ್ನು ಪೂಜಿಸುವುದರಿಂದ ಶುಭ ಫಲಗಳನ್ನು ಲಭಿಸುತ್ತದೆ ಎಂದು ಹೇಳುತ್ತಾರೆ. ಜೀವನದಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಾಗುತ್ತಿದ್ದರೆ, ಉದ್ಯೋಗ, ವೈಯಕ್ತಿಕ ಹಣ ಸಂಪಾದನೆಯಲ್ಲಿ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಮಂಗಳವಾರದ ದಿನ, ಶನಿವಾರದ ದಿನ ಆಂಜನೇಯ ಸ್ವಾಮಿಯ ಆರಾಧನೆಯಿಂದ ಮುಕ್ತಿ ಪಡೆಯಬಹುದು ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಅಂಜನಿ ಪುತ್ರ ಹನುಮಂತನಿಗೆ ಇಷ್ಟವಾದ ದಿನ ಎಂದರೆ ಶನಿವಾರ ಮತ್ತು ಮಂಗಳವಾರ. ಅದಕ್ಕಾಗಿಯೇ ಆ ಒಂದು ದಿನ ಆಂಜನೇಯ ಸ್ವಾಮಿಯನ್ನ ಪೂಜಿಸಬೇಕು. ಈ ಒಂದು ಚಿತ್ರ ಹುಣ್ಣಿಮೆಯ ದಿನ ಹನುಮ ಜಯಂತಿ ಕೂಡ ಬಂದಿರುವುದರಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಈ ಒಂದು ಹನುಮಂತನನ್ನ ಸ್ಮರಿಸುತ್ತಾ ಈ ಕೆಲಸಗಳನ್ನ ಮಾಡುವುದರಿಂದ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಆರ್ಥಿಕ ಸಂಕಷ್ಟಗಳನ್ನು ಹೋಗಲಾಡಿಸಲು ಎಷ್ಟೇ ದುಡಿದರೂ ಕೈಯಲ್ಲಿ ದುಡ್ಡು ನಿಲ್ಲುತ್ತಿಲ್ಲವೆಂದು ಕೆಲವರು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಅವರಿಗೆ ದುಡ್ಡು ಸಿಗುತ್ತಿಲ್ಲ ಎಂದು ಬೇಸರವನ್ನು ವ್ಯಕ್ತಪಡಿಸುತ್ತಾರೆ. ಕಷ್ಟಗಳಿಂದ ಹೊರಬರಲು ನಾನಾ ಪ್ರಯತ್ನ ಮಾಡುತ್ತಾರೆ. ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಪ್ರತಿ ಮಂಗಳವಾರ, ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ. ಅಷ್ಟೇ ಅಲ್ಲ, ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಸಾಧ್ಯವಾಗದಿದ್ದರೆ ಹನುಮಾನ್ ಚಾಲೀಸವನ್ನು ಕೇಳಬೇಕು. ಹೀಗೆ ಮಾಡುವುದರಿಂದ ಆರ್ಥಿಕ ಸಂಕಷ್ಟದಿಂದ ಪಾರಾಗಬಹುದು. ಏಳಿಗೆಗಾಗಿ ಹನುಮಂತನಿಗೆ ಬೆಲ್ಲ ಕಡಲೆ ಎಂದರೆ ತುಂಬ ಇಷ್ಟ. ಹಾಗಾಗಿ ಈ ಒಂದು ದಿನ ಬೆಲ್ಲ ಕಡಲೆಯನ್ನು ನೈವೇದ್ಯವಾಗಿ ಹನುಮಂತನಿಗೆ ಅರ್ಪಿಸಿ ಎಲ್ಲರಿಗೂ ಪ್ರಸಾದವಾಗಿ ಹಂಚಿದರೆ ತುಂಬ ಶ್ರೇಷ್ಠ.
ಹೀಗೆ ಮಾಡುವುದರಿಂದ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುತ್ತದೆ. ಸಂಪತ್ತಿಗೆ ತುಳಸಿ ಎಲೆ ಎಂದರೆ ಹನುಮಂತನಿಗೆ ಅಪಾರ ಪ್ರೀತಿ. ತುಳಸಿ ಎಲೆಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಆಂಜನೇಯ ಸ್ವಾಮಿಯ ಕೃಪಾಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ಈ ಒಂದು ದಿನ ಹನುಮಂತನಿಗೆ ತುಳಸಿಯಿಂದ ಮಾಲೆಯನ್ನು ಮಾಡಿ ಅರ್ಪಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ದೋಷ ನಿವಾರಣೆಗೆ ಮಂಗಳವಾರದ ದಿನ, ಶನಿವಾರದ ದಿನ ಹನುಮಂತನಿಗೆ ಪ್ರಿಯವಾದಂತಹ ಅಶ್ವತ್ಥದ ಎಲೆಗಳನ್ನು ಅರ್ಪಿಸಬೇಕು. ಹನ್ನೊಂದು ಅಶ್ವತ್ಥ ಎಲೆಗಳನ್ನು ತೆಗೆದುಕೊಂಡು ನೀರಿನಿಂದ ಶುದ್ಧ ಮಾಡಿ ಅಶ್ವತ್ಥ ಎಲೆಗಳ ಮೇಲೆ ಶ್ರೀಗಂಧದಿಂದ ಜೈ ಶ್ರೀರಾಮ್ ಎಂದು ಬರೆಯಬೇಕು. ಆ ಎಲೆಗಳನ್ನು ನಿಮ್ಮ ಹತ್ತಿರದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದೇವರ ಮುಂದೆ ಇಡಬೇಕು. ಈ ಮಾರ್ಗವನ್ನು ಅನುಸರಿಸಿದರೆ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರಬಹುದು. ಇನ್ನು ಉಪವಾಸ ಪ್ರತಿ ಮಂಗಳವಾರ ಅಥವಾ ಶನಿವಾರ ಈ ಒಂದು ದಿನ ಉಪವಾಸ ಮಾಡುವುದರಿಂದ ಹನುಮಂತನ ಅನುಗ್ರಹ ದೊರೆಯುತ್ತದೆ. ಮಕ್ಕಳಾಗದೇ ಇದ್ದವರು ಮಂಗಳವಾರದಂದು ಶನಿವಾರದಂದು ಉಪವಾಸ ವ್ರತ ಆಚರಿಸುವುದು ಹನುಮಂತನನ್ನು ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಇಂದು ಉಪವಾಸ ಮಾಡಿದರೆ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಎನ್ನುವ ಪ್ರತೀತಿ ಕೂಡ ಇದೆ. ಇಪ್ಪತ್ತೊಂದು ವಾರಗಳ ಕಾಲ ಉಪವಾಸ ಮಾಡಿ ಹನುಮಂತನನ್ನು ಪೂಜಿಸಬೇಕು. ಉಪವಾಸ ಮಾಡುವವರು ಕೆಂಪು ಬಟ್ಟೆಯನ್ನು ಧರಿಸುವುದು ಉತ್ತಮ. ದಾನ ಮಾಡುವುದು. ಈ ಒಂದು ದಿನ ವಸ್ತುಗಳನ್ನು ದಾನ ಮಾಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ. ಹೀಗೆ ಯಾವುದು ವಸ್ತುಗಳನ್ನು ದಾನ ಮಾಡಬೇಕೆಂದರೆ ಲಕ್ಷ್ಮೀ ದೇವಿಯ ವಿಶೇಷ ಅನುಗ್ರಹ ಸಿಗುತ್ತದೆ. ಶುಚಿಯಾಗಿ ಸ್ನಾನ ಮಾಡಿದ ನಂತರ ಹಸುವಿಗೆ ಆಹಾರ ನೀಡುವುದು ಶ್ರೇಷ್ಠಕರ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹನುಮಂತನಿಗೆ ಕೆಂಪು ಬಣ್ಣ ಎಂದರೆ ಅಚ್ಚುಮೆಚ್ಚು ಎಂದು ಹೇಳಲಾಗುತ್ತದೆ. ಹಾಗಾಗಿ ಈ ದಿನ ಕೆಂಪು ಬಣ್ಣದ ವಸ್ತ್ರ, ಹೂವು, ಹಣ್ಣುಗಳನ್ನು ದಾನ ಮಾಡುವುದು ಶುಭಕರ ಎನ್ನಲಾಗುತ್ತದೆ. ಇದರಿಂದ ಮಂಗಳ ದೋಷ ಸಂಬಂಧಿಸಿದಂಥ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿಗೂ ಕೂಡ ವಿಶೇಷ ಪ್ರಾಮುಖ್ಯತೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರದಂದು, ಶನಿವಾರದಂದು ತೆಂಗಿನಕಾಯಿಯನ್ನು ದಾನ ಮಾಡುವುದು ಮಂಗಳವೆಂದು ಪರಿಗಣಿಸಬಹುದು. ಇದರಿಂದ ಕುಟುಂಬದಲ್ಲಿ ಯಾರಾದರೂ ದೀರ್ಘ ಸಮಯದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಈ ದಿನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತೆಂಗಿನಕಾಯಿಯನ್ನು ದಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಆರೋಗ್ಯ ವೃದ್ಧಿಯಾಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.